ಹಲೋ ಫ್ರೆಂಡ್ಸ್, ನಮ್ಮ ಕಲಿಕಾ ಸಲಹೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ಕನ್ನಡ ಜಾನಪದ ಗೀತೆ ಪದ್ಯಭಾಗ ಭಾಗ್ಯದ ಬಳೆಗಾರ ಈ ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಅಭ್ಯಾಸ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಕೇಳುತ್ತಾಳೆ? ಇದಕ್ಕೆ ಉತ್ತರ, ಬಳೆಗಾರ ತನ್ನ ತವರು ಮನೆಗೆ ಹೋಗಿ ಬರಬೇಕೆಂದು ಹೆಣ್ಣು ಕೇಳುತ್ತಾಳೆ. ಪ್ರಶ್ನೆ ಎರಡು, ತಾಯಿಯ ಮನೆ ಯಾವ ರೀತಿ ಇದೆ? ಇದಕ್ಕೆ ಉತ್ತರ, ತಾಯಿಯ ಮನೆ ಹಂಚಿನ ಮನೆಗೆ ಕಂಚಿನ ಕದ ಇದೆ. ಈ ರೀತಿಯಾಗಿ ಮನೆ ಇದೆ. ಪ್ರಶ್ನೆ ಮೂರು, ಚಪ್ಪರದ ನಡುವೆ ತಾಯಿ ಯಾವ ಆಟ ಆಡುತ್ತಾಳೆ? ಇದಕ್ಕೆ ಉತ್ತರ, ಚಪ್ಪರದ ನಡುವೆ ತಾಯಿಯು ಪಗಡೆ ಆಟವನ್ನು ಆಡುತ್ತಾಳೆ. ಪ್ರಶ್ನೆ ನಾಲ್ಕು, ಹಡೆದವ್ವನಿಗೆ ಯಾವ ಬಣ್ಣದ ಬಳೆ ಅಂದರೆ ಆಸೆ? ಇದಕ್ಕೆ ಉತ್ತರ, ಹಡೆದವ್ವನಿಗೆ ಅಚ್ಚು ಕೆಂಪಿನ ಬಳೆ ಮತ್ತು ಹಸಿರು ಗೀರಿನ ಬಳೆ ಎಂದರೆ ಬಲು ಆಸೆ. ಇನ್ನು ಅಭ್ಯಾಸ ಆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ತವರು ಮನೆಗೆ ಹೋಗಲು ಗುರುತುಗಳೇನು? ಇದಕ್ಕೆ ಉತ್ತರ, ಬಲಕ್ಕೆ ಬಾಳೆಯ ತೋಟ, ಎಡಕ್ಕೆ ಸೀಬೆಯ ತೋಟ, ನಟ್ಟ ನಡುವೆ ದಾರಿ. ಮತ್ತು ಆಲೆ ಆಡುತ್ತಿವೆ, ಗಾನ ತಿರುಗುತ್ತಿವೆ, ನವಿಲು ಸಾರಂಗ ಕುಣಿಯುತ್ತಿವೆ. ಅಲ್ಲಿ ಹಂಚಿನ ಮನೆಗೆ ಕಂಚಿನ ಕದ ಇರುತ್ತದೆ. ಈ ರೀತಿಯಾದ ಗುರುತುಗಳಿವೆ. ಪ್ರಶ್ನೆ ಎರಡು, ತವರು ಮನೆ ನೋಡಲು ಹೇಗಿದೆ? ಇದಕ್ಕೆ ಉತ್ತರ, ತವರು ಮನೆ ನೋಡಲು ಸುಂದರವಾಗಿದೆ. ಹಂಚಿನ ಮನೆಯಲ್ಲಿ ಮಿಂಚಿನಂತೆ ಆಡುವ ಗಿಳಿಗಳು ಮತ್ತು ಆ ಮನೆಗೆ ಕಂಚಿನ ಕದ ಇದೆ. ಇನ್ನು ಭಾಷಾ ಅಭ್ಯಾಸ, ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯವನ್ನು ರಚಿಸಿ. ಮೊದಲನೆಯದು, ಅಡ್ಡದಾರಿ ಹಿಡಿ ಅಂದರೆ ತಪ್ಪು ಕೆಲಸ ಮಾಡು. ಇದನ್ನು ಈ ರೀತಿಯಾಗಿ ವಾಕ್ಯವನ್ನು ಮಾಡಬೇಕು. ಅಂದರೆ ತಂದೆ ತಾಯಿಗಳು ಮಕ್ಕಳನ್ನು ತಿದ್ದಿ ಬುದ್ಧಿ ಹೇಳದಿದ್ದರೆ ಮಕ್ಕಳು ಅಡ್ಡದಾರಿ ಹಿಡಿಯುತ್ತಾರೆ. ಇನ್ನು ಎರಡು, ಎತ್ತಿದ ಕೈ ಅಂದರೆ ಪ್ರವೀಣತೆ. ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ ಆಟದಲ್ಲಿ ಎತ್ತಿದ ಕೈ. ನೀರಿಗೆ ಹಾಕು, ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗದಿದ್ದರೆ ನಾವು ಮಾಡಿದ ಕೆಲಸ ವ್ಯರ್ಥ. ನಾಲ್ಕು, ಬೇರೂರು.
ಬ್ರಿಟಿಷರು ಭಾರತಕ್ಕೆ ವ್ಯಾಪಾರಕ್ಕೆಂದು ಬಂದು ಇಲ್ಲಿಯೇ ಬೇರೂರಿಬಿಟ್ಟರು. ಮೈ ಬಗ್ಗಿಸಿ. ರೈತರು ಹೊಲ ಗದ್ದೆಗಳಲ್ಲಿ ಮೈ ಬಗ್ಗಿಸಿ ದುಡಿಯುತ್ತಾರೆ. ಇದರಿಂದ ತಕ್ಕ ಪ್ರತಿಫಲ ಪಡೆಯುತ್ತಾರೆ. ಇವಿಷ್ಟು ಈ ಪದ್ಯ ಭಾಗದ ಪ್ರಶ್ನೋತ್ತರಗಳು. ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. Thank.